Hi friends, welcome back to Preethiashu YouTube channel. So ಇವತ್ತು ನಾನು ನಮ್ಮ ಪಾಪುಗೆ ಸಬ್ಬಕ್ಕಿ ಪಾಯಸ ಮಾಡಿ ತಿನ್ನಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇದೇನು ಪಾಯಸ ಆಗಲ್ಲ, ಸೊ ಸ್ವಲ್ಪ ಅದೇ ಥರ ಇರುತ್ತೆ. ಅವನಿಗೆ ಜ್ವರ ಇರೋದ್ರಿಂದ ಪಾಪ ಅವನು ಏನೂ ಊಟ ತಿಂತಾ ಇಲ್ಲ. ಸೊ ಅದೇ ಕಾರಣಕ್ಕೆ ನಾನು ಈ ರೀತಿ ಮಾಡಿ ತಿನ್ನಿಸ್ತಾ ಇರೋದು. ಈ ಸಬ್ಬಕ್ಕಿನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು, ಯಾಕೆಂದರೆ ಈ ರೀತಿ ಪುಡಿ ಮಾಡ್ಕೊಳೋದ್ರಿಂದ ಬೇಗ ಬೇಯುತ್ತೆ. ಹಾಗೆಯೇ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಅದು ಕೂಡ ಬಿಳೆ ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಕಲ್ಲು ಸಕ್ಕರೆ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬಿಳೆ ಬೆಲ್ಲ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಮಾತ್ರ ಹಾಕ್ಕೊತಾ ಇದ್ದೀನಿ, ಸಾಕು. ಅವನು ಅಷ್ಟೇ ತಿನ್ನೋದು. ಈ ಜ್ವರದಿಂದ ಅವನಿಗೆ ಏನೂ ಸೇರ್ತಾನೆ ಇಲ್ಲ, ಇದಾಗಿರೋದಕ್ಕೆ ಸ್ವಲ್ಪ ತಿಂತಾ ಇದ್ದಾನೆ. ಸೊ ಈ ರೀತಿ ಇದಕ್ಕೆ ನಾನು ಒಂದು ಲೋಟ ಹಾಲು ಮತ್ತು ಅರ್ಧ ಲೋಟ ನೀರು ತಗೊಂಡಿದ್ದೀನಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತವ ನೀರು ಹಾಲು. ನೀವು 2 ಸ್ಪೂನ್ ತಗೊಂಡ್ರೆ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಹಾಲು ಸಾಕು. ಸೊ ಅದಕ್ಕೆ ನೀರು ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡು ಬರೀ ಹಾಲು ಮಾತ್ರ ಕೊಡ್ತಾಯಿಲ್ಲ. ನೀವು ಕೂಡ ಏಲಕ್ಕಿ ಕೂಡ ಹಾಕ್ಕೋಬೋದು, ಒಂದು ಏಲಕ್ಕಿ ಹಾಕ್ಕೊಂಡು ಕೂಡ ಮಾಡ್ಬೋದು. ಸೊ ನಾನು ಬರೀ ಬಿಳೆ ಬೆಲ್ಲ, ಹಾಲು ಮತ್ತು ಸಬ್ಬಕ್ಕಿ ತಗೊಂಡು ಮಾತ್ರ ಮಾಡ್ತಾಯಿರೋದು. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಬಿಟ್ಟು ಕೂಡ ಇದನ್ನು ಲೋ ಫ್ಲೇಮಲ್ಲಿಟ್ಟೆ ಮಾಡಬೇಕು, ಏಕೆಂದರೆ ಬೇಗ ಗಂಟು ಗಂಟಾಗುತ್ತೆ. ಅದಕ್ಕೇ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕದು ಸ್ಪೂನಲ್ಲಿ. ಫ್ರೆಂಡ್ಸ್, ನಿಮ್ಮ ಪಾಪುಗೂ ಏನಾದರೂ ತುಂಬ ಜ್ವರ ಇದೆ ಅಂದರೆ ಈ ರೀತಿ ಟ್ರೈ ಮಾಡಿ. ಸೊ ನಮ್ಮ ಪಾಪು ಅಂತೂ ತುಂಬ ಫೀವರ್ ಬಂದಿತ್ತು ಪಾಪ. 3 ಡೇಸಿಂದ ಅವನೇನು ಊಟನೇ ಮಾಡಿರಲಿಲ್ಲ. ಸೊ ಅವಾಗ ನಮ್ಗೆ ಬೇಜಾರಾಗ್ತೈತಿ, ಏನು ತಿನ್ನಿಸಿ ಏನೋ ಅವನು ಎಲ್ಲದನ್ನೂ ಮೊದಲು ಇಷ್ಟಪಟ್ಟು ತಿನ್ನೋನು, ಯಾಕೋ ಜ್ವರ ಬಂದಿದ್ದರಿಂದ ಏನೂ ತಿಂತಾ ಇರಲಿಲ್ಲ. ಸೊ ನಾನು ಈ ರೀತಿ ಟ್ರೈ ಮಾಡಿ ತಿನ್ನಿಸ್ದಾಗ ಸ್ವಲ್ಪ ತಿಂದ, ಒಂದು 2-3 ಸ್ಪೂನ್ ತಿಂದಿದ್ದಾನೆ. ಓಕೆ, ಒಂದು ಸ್ವಲ್ಪ ತಿಂದ್ರೂ. ಸೊ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮಕ್ಕಳು ತಿಂದರು ಅಂದರೆ ಕಮೆಂಟ್ ಮಾಡಿ. Thank you friends.